ಹಾಯ್ ಎಲ್ರಿಗೂ ನಮಸ್ಕಾರ. Welcome back to Shashikala Umakanth YouTube channel. So ತುಂಬ ದಿನ ನಂತರ ಮತ್ತೆ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಅದು <laughs> ದೇವ್ರ ಗೊತ್ತಿಲ್ಲ, ಆ್ಯಕ್ಚುಲಿ ಬೆಳಗ್ಗೆಯಿಂದ ಲಾಗ್ ಮಾಡಬೇಕು ಮಾಡಬೇಕು ಅಂತ ಅನ್ಕೋತಾ ಇದ್ದೀನಿ, ಬಟ್ ಸ್ಟಾರ್ಟ್ ಮಾಡ್ತಾ ಇಲ್ಲ. ಅಂದರೆ ನಾನು ಮಿನಿ ಲಾಗ್ ಕೂಡ ಮಾಡ್ತಾ ಇರೋದ್ರಿಂದ ಮಿನಿ ಲಾಗ್ಗೆ ಶೂಟ್ ಮಾಡ್ಕೋತಾ ಇದ್ದೀನಿ. ಯೂಟ್ಯೂಬ್ ಲಾಗ್ ಮರ್ತೇ ಬಿಟ್ಟಿದ್ದೀನಿ ನಾನು. ಬಟ್ ಇವತ್ತು ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಬಟ್ ಸ್ಟಾರ್ಟ್ ಮಾಡೋಕ್ಕಾಗ್ತಿರ್ಲಿಲ್ಲ. ಇವಾಗ ಕುತ್ಕೊಂಡು ನಾನು ದೇವರಿಗೆ ಹೂವಿನ ಅಲಂಕಾರ ಮಾಡ್ತಾ ಇದ್ದೆ. ಸೊ ಸಡನ್ ಫ್ಲ್ಯಾಶ್ ಆಯಿತು, ಓಕೆ ಇವತ್ತು ನಾನು ಯೂಟ್ಯೂಬ್ ಲಾಗ್ ಮಾಡ್ಬೇಕು ಅಂದ್ಕೊಂಡಿದ್ದೀನಲ್ವ ಅಂತ. ಸೊ ಅದಕ್ಕೆ ನಾನು ಹಸ್ಬೆಂಡ್ಗೆ ಹೇಳ್ದೆ ಬನ್ನಿ ಬನ್ನಿ ಅಂತ ಹೇಳ್ಬಿಟ್ಟು. ಸೊ ಹಂಗೆ ದೇವ್ರ ಮನೇಲೇ ಕುತ್ಕೊಂಡು ಇವತ್ತು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಏನಂದರೆ ಇವತ್ತು ಶಿವರಾತ್ರಿ ಹಬ್ಬ, ಎಲ್ರಿಗೂ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು. ಶಿವ ಎಲ್ಲರಿಗೂ ಕೂಡ ಒಳ್ಳೇದು ಮಾಡಲಿ. ಆ್ಯಂಡ್ ಏನಂದರೆ ಆ್ಯಕ್ಚುಲಿ ಬೆಳಿಗ್ಗೆ ಒಂದು ರೌಂಡ್ ಪೂಜೆ ಆಗಿದೆ. ಏನಂದರೆ ಇವತ್ತು 26 ಬುಧವಾರ. ಇವತ್ತಿಂದ ಮಾರ್ಚ್ 6ವರೆಗೂ, ಮಾರ್ಚ್ 6ನೇ ತಾರೀಕುವರೆಗೂ ನಾನು ಮತ್ತು ನನ್ನ ಹಸ್ಬೆಂಡ್ ಒಂದು ವ್ರತ ಮಾಡ್ತಾ ಇದ್ದೀವಿ, ರಾಘವೇಂದ್ರ ಸ್ವಾಮಿ ವ್ರತ. ಸೊ ಅದಕ್ಕೆ ಬೆಳಿಗ್ಗೆ ಸೂರ್ಯೋದಯ ಆಗೋಕ್ಕಿಂತ ಮುಂಚೆನೇ ಪೂಜೆ ಎಲ್ಲ ಮುಗ್ದೋಗ್ಬೇಕು. ಸೊ ಹಾಗಾಗಿ ಇವತ್ತೊಂದು ದಿನದಿಂದ ಸ್ಟಾರ್ಟ್ ಮಾಡೋದು ತುಂಬಾ ಸ್ಪೆಷಲ್ ಅಂತ ಹೇಳಿದ್ರು. ಆ್ಯಕ್ಚುಲಿ ನಾವು ಇವತ್ತು ಶಿವರಾತ್ರಿ ಎಲ್ಲ ಮುಗಿಸ್ಕೊಂಡು ನಾಳೆಯಿಂದ ವ್ರತ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ವಿ. ಬಟ್ ಇವತ್ತೊಂದು ದಿನ ಸ್ಟಾರ್ಟ್ ಮಾಡೋದು ತುಂಬಾ ಒಳ್ಳೇದಂತ ಹೇಳಿ ಇವತ್ತಿಂದಾನೇ ಸ್ಟಾರ್ಟ್ ಮಾಡಿದ್ವಿ. ಸೊ ಬೆಳಗ್ಗೆ ನಾವು ಸೂರ್ಯೋದಯ ಆಗೋಕ್ಕಿಂತ ಮುಂಚೆನೇ ರಾಯರ್ದು ವ್ರತ ಎಲ್ಲ ಮುಗಿಸಿದ್ವಿ. ರಾಯರಿಗೆ ಪೂಜೆ ಎಲ್ಲ ಆಲ್ರೆಡಿ ಆಗಿದೆ, ಅಭಿಷೇಕ ಎಲ್ಲನೂ ಕೂಡ ಆಗಿದೆ. ಬಟ್ ಏನಂದರೆ ಶಿವನ್ಗೆ ಬಂದು ಸೂರ್ಯೋದಯ ಆದಮೇಲೆ ಪೂಜೆ ಮಾಡಬೇಕು ಶಿವರಾತ್ರಿ ದಿನ. ಹಾಗಾಗಿ ನಾನು ರಾಯರ್ದು ಮುಗಿಸಿ ನೆಕ್ಸ್ಟ್ ಇವಾಗ ನಾನು ಶಿವನ್ಗೆ ಪೂಜೆಗೆ ಅಂತ ರೆಡಿ ಮಾಡ್ಕೋತಾ ಇದ್ದೀನಿ. ಸೊ ಇವತ್ತು ಬೆಳಗ್ಗೆಯಿಂದನೇ 4 ಗಂಟೆಗೆ ಎದ್ದು ಲಾಗ್ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡೆ. ಬಟ್ ಏನಂದರೆ ಇವತ್ತು ಶಿವನ ಪೂಜೆನೂ ಇದೆ ಆ್ಯಂಡ್ ರಾಯರ ಪೂಜೆ ಎರಡೂ ಕೂಡ ಒಂದೇ ವಿಡಿಯೋದಲ್ಲಿ ತೋರಿಸಿದ್ರೆ ನಿಮಗೂ ಕೂಡ ಬೋರ್ ಆಗುತ್ತಲ್ವ. ಸೊ ಹಾಗಾಗಿ ಇವತ್ತು ಸದ್ಯಕ್ಕೆ ಶಿವನ ಪೂಜೆ ತೋರಿಸೋಣ. ಆ್ಯಂಡ್ ಇನ್ನು ಮಾರ್ಚ್ 6ವರೆಗೂ ನಾನು ವ್ರತ ಮಾಡ್ತಾ ಇರ್ತೀನಿ. ಸೊ ಡೈಲಿ ಮಾಡ್ತಾ ಇರ್ತೀನಲ್ಲ. ಸೊ ನೆಕ್ಸ್ಟು ವೀಡಿಯೋಗಳಲ್ಲಿ ನಿಮಗೆ ರಾಯರ್ದು ವ್ರತ ಎಲ್ಲ ಹೇಗೆ ಮಾಡೋದು, ಏನು ಹೆಂಗೆ ಏನು ಪ್ರೊಸೆಸಿಂಗ್ ಇದೆ ಎಲ್ಲನೂ ಕೂಡ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ಕೊಳ್ಳೋಣ. ಇವತ್ತು ಸದ್ಯಕ್ಕೆ ಶಿವನ ಪೂಜೆದೆಲ್ಲ ಶೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಸದ್ಯಕ್ಕೆ ಇಲ್ಲಿ ಮೇಲ್ಗಡೆ ಎಲ್ಲ ಇಲ್ಲೆಲ್ಲ ಪೂಜೆ ಆಗಿತ್ತು. ಸೊ ಇಲ್ಲಿ ಹೂವಿನ ಅಲಂಕಾರ ಸ್ವಲ್ಪ ಮಾಡಿದೆ. ಇನ್ನು ಇವಾಗ ಇಲ್ಲಿ ಮಾಡಬೇಕು. ಮತ್ತು ಶಿವನಿಗೆ ಇನ್ನೂ ಅಭಿಷೇಕ ಮಾಡಿಲ್ಲ, ಪಂಚಾಮೃತ ಅಭಿಷೇಕ ಎಲ್ಲ ಮಾಡಬೇಕು. ಸೊ ಅದಕ್ಕೆ ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಯಾ, ತುಂಬ ದಿನದ ನಂತರ ಮತ್ತೆ ನಾನು ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸ್ವಲ್ಪ ಬ್ಯುಸಿ ಆಗಿಬಿಟ್ಟಿದೆ, ಹಾಗಾಗಿ ಲಾಗ್ ಮಾಡೋಕ್ಕಾಗ್ತಾ ಇರಲಿಲ್ಲ. ಇವಾಗ ಇನ್ನು ಮುಂದೆ ಒಳ್ಳೊಳ್ಳೆ ಕಂಟೆಂಟ್ನ ಕೊಡ್ಬೇಕು ಅಂದ್ಕೊಂಡಿದ್ದೀನಿ ನಿಮಗೆ. ಸೊ ಇದೇ ಥರ ನೋಡಿ ಸಪೋರ್ಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ನ. ಇನ್ನು ಮುಂದೆ ನಿಮಗೆ ಯಾವ್ಯಾವ ಥರ ವೀಡಿಯೋಸ್ ಬೇಕು ಎಲ್ಲ ಥರ ವೀಡಿಯೋಸು ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡ್ಬೇಕು ಅಂದ್ಕೊಂಡಿದ್ದೀನಿ. ಎಸ್ಪೆಷಲಿ ಈ 2025ಅಲ್ಲಿ ವೀಡಿಯೋಗಳನ್ನ ಆದಷ್ಟು ಹಾಕ್ಬೇಕಂತ ಅಂದ್ಕೊಂಡಿದ್ದೀನಿ. ಸೊ ಯಾ, ನಾನು ಅಭಿಷೇಕ ಮಾಡಬೇಕಾದ್ರೆ ಮತ್ತೆ ಸಿಗ್ತೀನಿ. ಬಾಯ್.
ಇವಾಗ ನಾನು ಅಭಿಷೇಕಕ್ಕೆ ಅಂತ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಇಲ್ಲಿ ನೋಡ್ತಾ ಇದ್ದೀರಲ್ವಾ, ಪಂಚಾಮೃತ ಅಭಿಷೇಕ ಮಾಡ್ಬೇಕು ಅಂದ್ಕೊಂಡಿದ್ದೀನಿ. ಸೊ ಅದಕ್ಕೆ ಪಂಚಾಮೃತ ಅಭಿಷೇಕಕ್ಕೆ ಏನೆಲ್ಲ ಬೇಕು ಅಂತ ನೋಡಿ. ಇದು ಬಂದು ನೀರು. ಆ್ಯಕ್ಚುಲಿ ಇದು ಪ್ರಯಾಗ್ರಾಜ್ ನೀರು. ನನ್ನ ಹಸ್ಬೆಂಡ್ ಫ್ರೆಂಡು ಹೋಗಿದ್ರು, ಸೊ ಅವ್ರು ತಂದ್ಕೊಟ್ಟಿದ್ರು. ಗಂಗಾಜಲನ ತರಿಸಿ ತಂದ್ಕೊಟ್ಟಿದ್ರು. ಸೊ ಅದನ್ನು ಅಭಿಷೇಕ ಮಾಡೋಕ್ಕೆ ಅಂತ ಇಟ್ಕೊಂಡಿದ್ದೀನಿ. ಮತ್ತು ಇದು ಶುಗರ್ ಕ್ಯಾನನ್ನು, ಕಬ್ಬನ್ ಜ್ಯೂಸ್.
ಕಬ್ಬಿನ ಜ್ಯೂಸ್.
ಇದು ಮನೇಲೇ ಮಾಡಿರೋದು ಆ್ಯಕ್ಚುಲಿ. ಅದನ್ನು ನಾನೆಲ್ಲ ಹೋಗಿ ತೋಟದಲ್ಲಿ ಕಬ್ಬೆಲ್ಲ ಕಿತ್ಕೊಂಡು ಬಂದು ಮನೇಲೇ ಮಾಡ್ಕೊಂಡ್ವಿ. ಮತ್ತು ಇದು ಹಾಲು, ಮತ್ತು ಇದು ಹನಿ, ಮತ್ತು ಇದು ಸಕ್ಕರೆ, ಮತ್ತು ಇದು ತುಪ್ಪ, ಇದು ಡ್ರೈ ಫ್ರೂಟ್ಸ್, ಮತ್ತು ಹಾಲು, ಮತ್ತು ಫ್ರೂಟ್ಸು, ದಾಳಿಂಬೆ ಮತ್ತು ಬನಾನಾ, ಆಪಲ್ ಎಲ್ಲನೂ ಹಾಕ್ಬೇಕಂತೇನಿಲ್ಲ. ಮನೇಲಿ ಒಂದು ಬಾಳೆಹಣ್ಣಿದ್ರು ಓಕೆ, ಮತ್ತು ಸೇಬು ಯಾವುದಾದ್ರೂ ಹಣ್ಣಿದ್ರು ಓಕೆ. ಸೊ ಇಷ್ಟನ್ನ ರೆಡಿ ಮಾಡ್ಕೊಂಡಿದ್ದೀನಿ ಪಂಚಾಮೃತ ಅಭಿಷೇಕಕ್ಕೆ ಅಂತ. ಸೊ ಇವಾಗ ಅಭಿಷೇಕನ ಸ್ಟಾರ್ಟ್ ಮಾಡಿಬಿಡೋಣ.
ನಾನು ಮಾಡ್ತಾ ಇರೋದು ಪಂಚಾಮೃತ ಅಭಿಷೇಕ. ಫಸ್ಟು ಶಿವಲಿಂಗದ ಮೇಲೆ ನೀರನ್ನ ಹಾಕ್ಕೊಂಡು ಪೂಜೆ ಮಾಡ್ಕೋಬೇಕು. ಅದಾದಮೇಲೆ ನಾವು ಅಭಿಷೇಕ ಮಾಡಬೇಕಾದ್ರೆ ಸ್ಟಾರ್ಟಿಂಗ್ ನಾವು ಹಾಲು ಮತ್ತು ಮೊಸರಿಂದನೇ ಸ್ಟಾರ್ಟ್ ಮಾಡಬೇಕು. ಸೊ ಹಾಗಾಗಿ ಹಾಲು ಮೊಸರಿಂದ ಫಸ್ಟು ಅಭಿಷೇಕ ಮಾಡಿದೆ. ಆ್ಯಂಡ್ ಅದಾದಮೇಲೆ ಆ ಶಿವಲಿಂಗಕ್ಕೆ ನಾವೇನು ಅಭಿಷೇಕ ಮಾಡಿರ್ತೀವಿ ಹಾಲು ಮೊಸರು, ಅದನ್ನು ಮನೆಯವರು ಯೂಸ್ ಮಾಡಬಾರ್ದು ಅಂತ ಹೇಳ್ತಾರೆ. ಸೊ ಹಾಗಾಗಿ ನಾನು ಅದನ್ನು ಸಪ್ರೇಟ್ ಎತ್ತಿಟ್ಬಿಡ್ತೀನಿ. ನಮ್ಮ ಮನೇಲಿ ಇನ್ನೂ ತುಂಬ ವಿಗ್ರಹಗಳಿದೆ, ಅದಕ್ಕೆಲ್ಲ ಅಭಿಷೇಕ ಮಾಡಿದಾಗ ಅದನ್ನು ನಾವು ಮನೆಯವರೆಲ್ಲ ಯೂಸ್ ಮಾಡ್ಕೋತೀವಿ. ಬಟ್ ಶಿವಲಿಂಗಕ್ಕೆ ನಾವೇನು ಅಭಿಷೇಕ ಮಾಡ್ತೀವಿ ಅದನ್ನು ಮನೆಯವರು ಯೂಸ್ ಮಾಡಬಾರ್ದು ಅಂತ ಹೇಳಿರೋ ಕಾರಣ ಹಾಲು ಮೊಸರನ್ನ ಹಸುವಿಗೆ ಹಾಕ್ಬಿಡೋಣ ಅಂತ ಸಪ್ರೇಟ್ ಎತ್ತಿಟ್ಬಿಟ್ಟಿದ್ದೀನಿ. ಆ್ಯಂಡ್ ಅದಾದಮೇಲೆ ಹಣ್ಣುಗಳು ಮತ್ತು ಡ್ರೈ ಫ್ರೂಟ್ಸು, ಹನಿ, ಸಕ್ಕರೆ, ತುಪ್ಪ ಇದರಲ್ಲೆಲ್ಲ ಅಭಿಷೇಕನ ಮಾಡಿ ಮತ್ತೆ ಪೂಜೆ ಎಲ್ಲ ಮಾಡ್ತಾಯಿದ್ದೀನಿ. ಸೊ ಇದರಲ್ಲಿ ಕಂಪ್ಲೀಟಾಗಿ ನಾನು ಸರಿಯಾಗಿ ಶೂಟ್ ಮಾಡ್ಕೊಳ್ಳೋಕ್ಕಾಗಿಲ್ಲ ಆ್ಯಕ್ಚುಲಿ, because ನಾನು ಮಿನಿಲಾಗು ಮಾಡ್ತಾಯಿದ್ದಿದ್ದ ಕಾರಣ ಸರಿಯಾಗಿ ಶೂಟ್ ಮಾಡೋಕ್ಕಾಗಲಿಲ್ಲ. ಸೊ ಇದಕ್ಕೆ ಅಂತಲೇ ನಾನು ಅಭಿಷೇಕಕ್ಕೆ ಅಂತಲೇ ಕಂಪ್ಲೀಟ್ ಒಂದು ವೀಡಿಯೋ ಮಾಡಿ ನಿಮಗೆಲ್ಲ ತಿಳಿಸ್ತೀನಿ. ಸೊ ಇದು ನಾನು ಮಿನಿಲಾಗು ಮಾಡ್ತಿರೋದ್ರಿಂದ ಎರಡಕ್ಕೂ ಶೂಟ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ.
ಅಭಿಷೇಕ ಎಲ್ಲ ಮುಗ್ದಿದೆ. ಇವಾಗ ಅಕ್ಕಿ ಹಿಟ್ಟಿಂದು ದೀಪ ಮಾಡ್ಕೋಬೇಕು ನಾನು. ಸೊ ಲಿಂಗ ಶೇಪಲ್ಲಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಲಾಸ್ಟ್ ಟೈಮ್ ಕೂಡ ಮಾಡಿದೆ ವೈಕುಂಠ ಏಕಾದಶಿಗೆ, ನಾರ್ಮಲಾಗಿ ದೀಪ ಮಾಡಿದೆ. ಸೊ ಇವಾಗ ಲಿಂಗದ ಟೈಪಲ್ಲಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಅಕ್ಕಿ ಹಿಟ್ಟಿಗೆ ಹಾಲನ್ನ ಹಾಕ್ಕೊಂಡು ಕಲಿಸ್ಕೋಬೇಕು. ನೀರು ಹಾಕಿ ಕಲಿಸ್ಕೊಂಡ್ರೆ ಬೇಗ ಕ್ರ್ಯಾಕ್ ಥರ ಆಗಿಬಿಡುತ್ತೆ. ಸೊ ಹಾಗಾಗಿ ಹಾಲು ಹಾಕೊಂಡು ಕಲಿಸ್ಕೊಂಡ್ರೆ ಬೆಸ್ಟ್ ಅಂತ ಹೇಳ್ಬೋದು. ಸೊ ಕಲಿಸ್ಕೊತಾ ಇದ್ದೀನಿ.
ಸೊ ಈ ಥರ ಮಾಡಿದ್ದೀನಿ. ಇನ್ನೂ ಸ್ವಲ್ಪ ಫಿನಿಶಿಂಗ್ ಕೊಡಬೇಕು, ಬಟ್ ಟೈಮ್ ಇಲ್ಲದೆ ಇರೋ ಕಾರಣ ಮಾಡ್ತಾಯಿದ್ದೀನಿ ಈ ಥರ. ಚೆನ್ನಾಗಿ ಬಂದಿದೆಯಾ? ಚೆನ್ನಾಗಿ ಬಂದಿದೆ ಕಂದ.
ಹ್ಞೂ.
ಸೊ ಈ ಥರ ಏಳು ದೀಪನ ರೆಡಿ ಮಾಡಬೇಕು.
ಸಾಕು.
ಎರಡು ದೀಪ ರೆಡಿ ಮಾಡಿದ್ದೀನಿ ಇವಾಗ. ಇನ್ನು 5 ದೀಪ ಮಾಡಬೇಕು ಗೈಸ್. ಎಷ್ಟು ಅವರ್ ಆಯಿತು ಕಂದ ಒಂದಕ್ಕೇ?
ಒಂದು 10 ನಿಮಿಷ.
10 ನಿಮಿಷ ತಗೋತಿದ್ದೀನಿ ಒಂದಕ್ಕೆ? ನಿಜ?
ಇಲ್ಲ, 2 ನಿಮಿಷ.
10 ನಿಮಿಷ ಅಂದರೆ ಈಗ 1 ಅವರ್ ಕುತ್ಕೊಂಡು ನಾನು ಮಾಡಬೇಕಾಗುತ್ತೆ ಗೈಸ್. ಸ್ಯಾರಿ ಉಟ್ಟಿದ್ದೀನಲ್ವ, ಸೊ ಗಲೀಜಾಗ್ಬಿಡುತ್ತೆ ಅಂತ ಈ ಥರ ಕುತ್ಕೊಂಡಿದ್ದೀನಿ. ಕಂಫರ್ಟಬಲ್ ಇರುತ್ತೆ ಈ ಥರ ಆದರೆ. ಆ್ಯಂಡ್ ಕಾಲು ಬೇರೆ ನೋವ್ತಿದೆ, ಉಪವಾಸ ಇದ್ದೀವಲ್ವ ಇವತ್ತು. ನಾನಿದ್ದೀನಿ ಅಷ್ಟೇ, ನಮ್ಮ ಮನೆಯವರಿಲ್ಲ, ನಾನು ಮಾತ್ರ ಉಪವಾಸ ಇದ್ದೀನಿ. ಸೊ ಜಾಗರಣೆ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ ಆ್ಯಕ್ಚುಲಿ, ಉಪವಾಸ ಎಲ್ಲ ಇದ್ದು ಮಾಡೋಣ ಅಂದ್ಕೊಂಡ್ವಿ. ಬಟ್ ಏನಂದರೆ ನಾವೀಗ ಕಂಟಿನ್ಯೂಸ್ ಆಗಿ ಒಂದು ವಾರ ವ್ರತ ಮಾಡೋದ್ರಿಂದ ಬೆಳಿಗ್ಗೆ 4 ಗಂಟೆಗೆ ಏಳಬೇಕು. ಇನ್ನು ನೆಕ್ಸ್ಟ್ ಮಂತ್ ಮಾರ್ಚ್ 6ವರೆಗೂ ನಾವು 4 ಗಂಟೆಗೆ ಏಳಬೇಕು. ಸೊ ಹಾಗಾಗಿ ಇವತ್ತೇನಾದರೂ ನಿದ್ದೆಗೆಟ್ಟು ಹುಷಾರು ತಪ್ಪಿಟ್ರೆ ಇದು ವ್ರತ ಮಾಡೋದು ಮಿಸ್ ಆಗಿಬಿಡುತ್ತೆ ಅಂತ ಹೇಳಿ ಜಾಗರಣೆ ಬೇಡ ಅಂತ ಕ್ಯಾನ್ಸಲ್ ಮಾಡ್ಕೊಂಡಿದ್ದೀವಿ. ಬಟ್ ಜಾಗರಣೆ ಎಲ್ಲ ಮಾಡಬೇಕಂತ ತುಂಬ ಆಸೆ ಇತ್ತು ಗೈಸ್ ನನಗೆ. ಬಟ್ ಈ ವರ್ಷ ಬೇಡ, ನೋಡೋಣ, ನೆಕ್ಸ್ಟ್ ಇಯರ್ ನೋಡೋಣ. ಬಟ್ ಈ ವರ್ಷ ಈ ಟೈಮಲ್ಲೇ ಇದು ಬಂದುಬಿಟ್ಟಿದೆಯಲ್ಲ ರಾಯರದು ವ್ರತ. ಸೊ ಹಾಗಾಗಿ ಈ ವರ್ಷ ಕ್ಯಾನ್ಸಲ್ ಮಾಡಿಕೊಂಡೆ, ಬೇಡ ಮಾಡೋದು, ನೆಕ್ಸ್ಟ್ ಇಯರ್ ಮಾಡೋಣ ಅಂತ. ಸೊ ಅಷ್ಟೇ, ಹಾಗಾಗಿ ಜಾಗರಣೆ ಇಲ್ಲ, ಅಟ್ಲೀಸ್ಟ್ ಉಪವಾಸನಾದರೂ ಮಾಡೋಣ ಅಂತೇಳಿ ಉಪವಾಸ ಮಾಡ್ತಾಯಿದ್ದೀನಿ. ಅಂದರೆ ಫುಲ್ಲು ನಾನು ನೀರೆಲ್ಲ ಏನು ಕುಡಿದೇನೆ ಆ ಥರ ಉಪವಾಸ ಏನಿಲ್ಲ. ಇದು ಹಣ್ಣೆಲ್ಲ ತಿನ್ಕೋತೀನಿ, ಊಟ ಮಾಡಲ್ಲ ಅಷ್ಟೇ ಗೈಸ್. ನಿರ್ಜಲ ಉಪವಾಸ ಮಾಡ್ತಾಯಿಲ್ಲ ಗೈಸ್, ನನ್ನ ಕೈಲಿ ಫುಲ್ಲು ನೀರು ಗೀರು ಏನು ಕುಡಿದೇನೆ ಆ ಥರ ಎಲ್ಲ ಇರೋಕ್ಕಾಗಲ್ಲ. ಸೊ ಹಾಗಾಗಿ ಮಾಮೂಲಿ ಹಣ್ಣೆಲ್ಲ ತಿನ್ಕೊಂಡು ಉಪವಾಸ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಅವಲಕ್ಕಿ ತಿನ್ಬೋದು, ರೈಸ್ ಐಟಮ್ ಎಲ್ಲ ಏನೂ ತಿನ್ನೋಂಗಿಲ್ಲ. ಸೊ ಅವಲಕ್ಕಿ ತಿನ್ಬೋದು. ಸೊ ಒನ್ ಟೈಮು ಅವಲಕ್ಕಿ ತಿನ್ಕೊಂಡು ಅಷ್ಟೇ, ಇನ್ನು ಅದಾದಮೇಲೆ ಇನ್ನೇನು ತಿನ್ನಲ್ಲ. ಆ ಥರ ಉಪವಾಸ ಮಾಡೋಣ ಅಂದ್ಕೊಂಡಿದ್ದೀವಿ. ಸೊ ನಾಳೆ ಈ ಥರ ಆಗಲ್ಲ ಆ್ಯಕ್ಚುಲಿ. ನಾಳೆ ಬೆಳಗ್ಗೆನೇ ಸೂರ್ಯೋದಯ ಆಗೋಕ್ಕಿಂತ ಮುಂಚೆನೇ ನಾಳೆನೂ ಪೂಜೆ ಮಾಡ್ಬೋದು ಶಿವನಿಗೆ. ಸೊ ಹಾಗಾಗಿ ನಾಳೆ ಶಿವನಿಗೆ ಮತ್ತು ರಾಯರಿಗೆ ಇಬ್ರಿಗೂ ಕೂಡ ಬೇಗನೆ ಪೂಜೆ ಮುಗ್ದೋಗುತ್ತೆ. ಸೊ ಬೆಳಿಗ್ಗೆ 8 ಗಂಟೆ ಅಷ್ಟರಲ್ಲೆಲ್ಲ ನಾನು ಉಪವಾಸನ ಬಿಡಬೇಕು. ಬೆಳಿಗ್ಗೆ 7 ಗಂಟೆಯಿಂದ 8 ಗಂಟೆವರೆಗೂ ಯಾರ್ಯಾರು ಉಪವಾಸ ಮಾಡಿರ್ತೀರಾ ಅವರೆಲ್ಲ ಬೆಳಿಗ್ಗೆ 8 ಗಂಟೆ ಒಳಗಡೆ ಉಪವಾಸನ ಬಿಡಬೇಕು ಗೈಸ್. ಮಾತಾಡ್ತಾ ಇದ್ದೀನಲ್ಲ, ಅದಕ್ಕೆ ಸ್ವಲ್ಪ ಸರಿಯಾಗಿ ಬರ್ತಾ ಇಲ್ಲ. ಸೊ ಎಲ್ಲನೂ ಮುಗಿಸಿ ಎಲ್ಲ ದೀಪನೂ ಮಾಡಿ ಮತ್ತೆ ಸಿಗ್ತೀನಿ. ಬಾಯ್.
ಅಕ್ಕಿ ಹಿಟ್ಟಿನ ದೀಪನೂ ಕೂಡ ರೆಡಿ ಆಯಿತು. ಅದನ್ನು ದೇವ್ರ ಮನೆ ಒಳಗಡೆ ಇಟ್ಟು ಅಲಂಕಾರ ಮಾಡ್ತಾಯಿದ್ದೀನಿ. ಸೊ ಈ ಪ್ರೊಸೆಸಿಂಗ್ ಅಂತೂ ತುಂಬಾ ಲೇಟ್ ಆಯಿತು ಆ್ಯಕ್ಚುಲಿ. ಸ್ವಲ್ಪ ಬ್ಯಾಕ್ ಪೇಯ್ನ್ ಕೂಡ ಬಂದುಬಿಡ್ತು ಫುಲ್ ಅಲಂಕಾರ ಮಾಡೋಷ್ಟರಲ್ಲಿ. Because ಹೂಗಳನ್ನ ನನಗೆ ಈ ಥರ ಅಲಂಕಾರ ಮಾಡೋದು ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಸೊ ಅದಕ್ಕೆ ಮಾಡಿದೆ.
ಗೈಸ್ ನೋಡಿ, ಮನೆ ಎಷ್ಟು ಮೆಸಪ್ ಆಗಿದೆ.
ಯಪ್ಪ ದೇವ್ರೆ, ರಿಂಗ್ ಲೈಟ್ ಆನ್ ಮಾಡ್ಕೊಂಡಿದ್ವಿ. ಸೊ ಫುಲ್ಲು ಆಯಿತು, ಎಲ್ಲ ರೆಡಿಯಾಗಿದೆ. ನಮ್ಮ ಮನೆಯವ್ರ ಕೈಲಿ ಸ್ವಲ್ಪ ಎಲ್ಲದಕ್ಕೂ ಎಣ್ಣೆ ಹಾಕಿಸ್ತಾ ಇದ್ದೀನಿ. ನನಗಂತೂ ಫುಲ್ ಟಯರ್ಡ್ ಆಗಿಬಿಡ್ತು, ಬೆನ್ನೆಲ್ಲ ನೋವು ಬಂದುಬಿಡ್ತು. ಅದಕ್ಕೆ ದೀಪಕ್ಕೆಲ್ಲ ಎಣ್ಣೆ ಹಾಕೊಡಿ ಅಂತ ಹೇಳಿದ್ದೀನಿ. ಮತ್ತು ಇದೆಲ್ಲ ಏನಿದೆಯಲ್ಲ ಮಿಸ್ಸಪ್ಪು, ಇದೆಲ್ಲ ಕ್ಲಿಯರ್ ಮಾಡಿ ಅಂತ ಹೇಳಿದ್ದೀನಿ ನಾನು. ಸಾಕಾಯ್ತು ಇವಾಗ. ಅದೆಲ್ಲ ಕ್ಲೀನ್ ಮಾಡಿದ ತಕ್ಷಣ ನಾನು ಹೋಗಿ ದೀಪ ಹಚ್ಬಿಡ್ತೀನಿ. ಸೊ ಅದಕ್ಕೆ ಅವರು ಎಲ್ಲ ಕ್ಲೀನ್ ಮಾಡೋ ತನಕ ಕುತ್ಕೊಳ್ಳೋಣ ಒಂದು ಕಡೆ ಹೋಗಿ ನಾನು.
ಹಾಂ, ನಾನು ಮಾಡ್ಕೊತೀನಿ ಇರು ಈಗ, ಹಂಗೆ ಹಿಡ್ಕೊ ಸಾಕು.